Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Bengaluru ನಗರದಲ್ಲಿ ಹೆಚ್ಚಾಗ್ತಿದೆ ಚೀಟಿ ವಂಚಕರ ಹಾವಳಿ. ನೀವು ಚೀಟಿ ಹಾಕ್ತಿದ್ದೀರಾ ಅಂತಂದ್ರೆ ಯೋಚನೆ ಮಾಡಿ, ಯಾರ ವ್ಯಕ್ತಿ, ಏನು ನಡೆಸ್ತಿರೋದು ಯಾರು, ಇದೆಲ್ಲವನ್ನು ಕೂಡ ಚೆನ್ನಾಗಿ ತಿಳ್ಕೊಂಡು ಚೀಟಿ ಹಣ ಹಾಕಿ. ಯಾಕಂದ್ರೆ ಇಲ್ಲಿ 40ಕ್ಕೂ ಹೆಚ್ಚು ಜನರನ್ನ ನಂಬಿಸಿ ಕೋಟ್ಯಾಂತರ ರೂಪಾಯಿ ಪಂಗನಾಮ ಹಾಕಲಾಗಿದೆ. 1.5 ಕೋಟಿಗೂ ಅಧಿಕ ಹಣ ಪಡೆದಂತ ಪಾಂಡುರಂಗ ಪರಾರಿ ಆಗಿರೋದು. 20 ವರ್ಷಗಳಿಂದ ಚೀಟಿ ವ್ಯವಹಾರ ಮಾಡ್ತಿದ್ದಂಥ ಪಾಂಡುರಂಗ. ಆದರೆ ಈಗ ದೇವರಚಿಕ್ಕನಹಳ್ಳಿಯಲ್ಲಿ ಶ್ರೀನಿವಾಸ ಲೇಔಟ್ನಲ್ಲಿ ವಂಚನೆ ಆಗಿದೆ. ಹಣದೊಂದಿಗೆ ರಾತ್ರೋರಾತ್ರಿ ಪಾಂಡುರಂಗ ಎಸ್ಕೇಪ್ ಆಗಿರೋದು, ಮನೆ ಖಾಲಿ ಮಾಡಿಕೊಂಡು ಪರಾರಿ ಆಗಿದ್ದಾರೆ ಅಂತ ಈಗ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಇದೀಗ ಆತನ ಫೋಟೋವನ್ನು ಕೂಡ ಇಟ್ಕೊಂಡು ಇದೇ ವ್ಯಕ್ತಿ ಅಂತ. ಸುಮಾರು 1.5 ಕೋಟಿ
ಅದಕ್ಕೋಸ್ಕರ ಚೀಟಿ ಹಾಕಿದ್ದಾರೆ.
ಒಂದ್ಸಲ ಚೇಂಜ್ ಮಾಡಿಲ್ಲ ಅಂದ್ರೆ ಬೇಡನೆ ಹೋಗುತ್ತೆ.
ಗೋವಿಂದ ಆಗಿದೆ ಇಲ್ಲಿ ಪಾಂಡುರಂಗ ಇಂದ.
ಅಷ್ಟಿದ್ಕೊಂಡು ಆ ಅಮ್ಮನ್ನ
ಅದಕ್ಕೋಸ್ಕರ ದುಡ್ಡು ಕೊಡಿ, ನಾವು ಹೋಗಿ ಆಪರೇಷನ್ ಮಾಡಿಸ್ಬೇಕಂದಾಗ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ.
ದುಡ್ಡು ಕೊಟ್ಟು ಪಾಪ ದುಡ್ಡು ಕೊಡ್ತೀರಾ ಆ ಅಮ್ಮನ್ನ ಪಾಪ ಅವ್ರ ಮನೆಯಲ್ಲೂ ಕೂಡ ಅವ್ರಿಗೆ ನೊಂದಿಸ್ತಾ ಇದ್ದಾನೆ.
ಆಟಾಡ್ಸಿ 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 ಎಲ್ರಿಗೂ ಹಂಗೆ ಮಾಡಿದಾನೆ.
ಪ್ರಾಮಾಣಿಕವಾಗಿ ಇದ್ದವನು ಆ 20 ಇಯರ್ಸ್ ಚೀಟಿಯಲ್ಲಿ ಕರೆಕ್ಟಾಗಿ ನಡೀತಾ ಇದ್ದ. ನಾವು ಆ 10-15 ಇಯರ್ಸ್ ಇಂದ ಚೀಟಿನ ಹಾಕ್ತಾ ಇದ್ವಿ. ನಾನು ಈಗ ನನ್ನ ಬಾಮೈಕ್ಳು ಮತ್ತೆ ನನ್ನ ತಮ್ಮನ ಮಕ್ಕಳನ್ನು ಹಾಕ್ಸಿದ್ದೀನಿ. ಈಗ ಅದರಲ್ಲಿ 5 ಚೀಟಿನೂ ಅವನು ಅದನ್ನು ಯಾಮಾರಿಸ್ಬಿಟ್ಟು ಹೋಗಿದ್ದಾನೆ. ನಂದು 4 ಲಕ್ಷ ಕೊಟ್ಟಿರೋದು, ನಾನು ಕೊಟ್ಟು ಒಂದು 2 ಚೆಕ್ ತಗೊಂಡಿದ್ದೆ. ಆ ಚೆಕ್ನ ಹಾಕಿ ಬೋನ್ಸ್ ಮಾಡಿದ್ದೀನಿ. ಆ ಬೋನ್ಸ್ ಮಾಡಿದ್ರೆ ಅದನ್ನು.
ಮತ್ತು 6,000ದ ಒಂದು ಚೀಟಿ, 1.5 ಲಕ್ಷದೊಂದು, ಮತ್ತು 15,000 ಅಂತ 3,75,000 ಚೀಟಿ ಕಟ್ತಾ ಇದ್ದೋ. ಪ್ರತಿ ತಿಂಗಳು ಕಟ್ತಾ ಇದ್ದೋ. 24 ತಿಂಗಳು 25 ತಿಂಗಳು ಚೀಟಿ ನಡೀತು ಸರ್. ಕೊನೆಯದಾಗಿ ಚೀಟಿ ನಮ್ಮದು ಕೊಡ್ತೀನಿ ಕೊಡ್ತೀನಿ, ನಾಳೆ ಕೊಡ್ತೀನಿ, ಮನೆ ಮಾರ್ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಹೇಳಿ ಯಾಮಾರಿಸ್ತಾ ಇದ್ರು ಸರ್. ಮತ್ತು ನಮಗೆ ಡೌಟ್ ಬರ್ತು. ಡೌಟ್ ಬಂದ್ಮೇಲೆ ನೋಡಿದ್ರೆ ಅವರು ಅವ್ರ ಬಾಮೈದ ಮತ್ತು ಅವರ ಹೆಂಡತಿ, ಅವ್ರ ಹೆಂಡತಿ ತಮ್ಮ ಮತ್ತು ಅವರ ಅತ್ತೆ ಅವರೆಲ್ಲ ಬಂದು ಒಂದು ಸ್ವಲ್ಪ ಬಿದ್ದು ಏಟಾಗಿರೋ ಥರ ಆ್ಯಕ್ಟ್ ಮಾಡಿದ್ರು ಸರ್. ಬಿದ್ದು ಒಂಚೂರು ಕಾಲು ಕೈ ತರ್ಚ್ಕೊಂಡಿತ್ತು. ಆ ತರ್ಚ್ಕೊಂಡಿರೋದನ್ನೇ ನೋಡಿಕೊಂಡು ನಂದು ಆಕ್ಸಿಡೆಂಟ್ ಆಗಿದೆ, ಕರ್ಕೊಂಡು ಹೋಗ್ತೀವಿ, ರೆಸ್ಟ್ ಮಾಡ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಅವರೇ ಬಂದು ಇಲ್ಲಿ ಬಂದು.
ಆಮೇಲೆ ಚೀಟಿ ನಡೆಸ್ತಾ ನಡೆಸ್ತಾ ಎಲ್ಲರೂ ಹಾಕೊಂಡು ನಂಬಿಕೆ ಮೇಲೆ ನಾವು ಒಂದ್ ಎರಡು ಮೂರು ಅಳಗೆ ಒಳ್ಳೆಯವನು, ಸುಮಾರು ಒಂದು 20 ವರ್ಷದಿಂದ ಚೀಟಿ ಹಾಕ್ತವನೆ, ಪರವಾಗಿಲ್ಲ ಹಾಕೊಳ್ಳಿ ಅಂತ ನಮ್ಮ ಫ್ಯಾಮಿಲಿಗೂ ಹೇಳ್ತಿದ್ದೆ, ಹಾಕೊಂಡಿದ್ರು. ಎಲ್ಲರಿಗೂ ಸುಮಾರು 1 ಕೋಟಿ ದುಡ್ಡು ಮೋಸ ಮಾಡಿದ್ದಾನೆ ಸರ್. ಎಲ್ಲ ಅವ್ರ ಕಂಪ್ನಿಲಿ, ಅವ್ರ ಕಂಪ್ನಿ ಜನದಲ್ಲಿ, ಇಲ್ಲಿ ಎಲ್ಲ ಅವನ ಜೊತೆ ನಮ್ಮ ಜೊತೆಗಳಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ನಮಗೆ ಮೋಸ ಮಾಡಿ ನಮ್ಮ ಮತ್ತೆ ನಮ್ಮ ಚೀಟಿನೂ ಹಾಸ್ಕೊಳ್ದಿರ ನಮ್ಮ ಹತ್ರ ಸಾಲನೂ ಇಸ್ಕೊಂಡಿದ್ದಾನೆ ಸರ್. ನಾವು ಬೇರೆಯವ್ರ ಹತ್ರ ಫ್ಯಾಮಿಲಿ ತವರ ಸಾಲ ಇಸಿ ಕೊಟ್ಟಿದ್ದೀವಿ, ಅವ್ರಿಗೆ ಬಡ್ಡಿ ನಾವು ಕಟ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನು ಮಹಿಳೆ ಅಲ್ಲಿ ಮಾತಾಡೋದು ಗಮನಿಸ್ತಾ ಇದ್ರಿ. ಪಾಂಡುರಂಗ ಯಾರು ಅಂತ ನಿಮ್ಮ ಪ್ರಶ್ನೆ ಇದೆ ನೋಡಿ, ಪಕ್ಕದಲ್ಲಿ ಫೋಟೋ ಇದೆಯಲ್ಲ, ಇದೇ ವ್ಯಕ್ತಿ ಪಾಂಡುರಂಗ. 20 ವರ್ಷದಿಂದ ಚೀಟಿ ವ್ಯವಹಾರ. 20 ವರ್ಷ ಅಂತಂದಾಗ ಒಂದು ನಂಬಿಕೆ ಬಂದಿರುತ್ತೆ, 20 ವರ್ಷದಿಂದ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾನೆ ವ್ಯಕ್ತಿ ಅಂತ. ಆದರೆ ರಾತ್ರೋರಾತ್ರಿ ಮನೆಯನ್ನು ಖಾಲಿ ಮಾಡಿಕೊಂಡು ಎಸ್ಕೇಪ್ ಆಗಿರೋದು ಪಾಂಡುರಂಗ. 40ಕ್ಕೂ ಹೆಚ್ಚು ಜನ, ಕೆಲವರು 4 ಲಕ್ಷ ಹಾಕಿದ್ದಾರೆ, 5 ಲಕ್ಷ, ಹೀಗೆ 1.5 ಕೋಟಿ ಮೋಸ ಮಾಡಿರೋದಲ್ಲಿ 2 ಮನೆಗಳನ್ನು ಈತ ಲೀಸ್ಗೆ ಕೂಡ ನೀಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ.